ಹಲೋ ನಮಸ್ಕಾರ. ಇವತ್ತು ನಾನಿಲ್ಲಿ ಸೇವಂತಿಗೆ ಗಿಡಗಳ ಬಗ್ಗೆ ಮಾಹಿತಿಯನ್ನು ಕೊಡೋಕೆ ಬಂದಿದ್ದೀನಿ. ಸೇವಂತಿಗೆ ಗಿಡಗಳು ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ? ಇಷ್ಟು ಸೊಗಸಾಗಿ ಹೂ ಬಿಡುವಂಥ ಈ ಸೇವಂತಿಗೆ ಗಿಡಗಳನ್ನು ಕಾಳಜಿ ಹೇಗೆ ಮಾಡಬೇಕು ಮತ್ತು ಈ ಸೇವಂತಿಗೆ ಗಿಡಗಳು ಇಷ್ಟೆಲ್ಲ ಚೆನ್ನಾಗಿ ಹೂ ಬಿಡಬೇಕು ಅಂದರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆ ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಹೇಳುವಂತಹ ಪಾಯಿಂಟ್ಸ್ಗಳ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೀವು ನನ್ನ ಹಿಂದಿನ ವಿಡಿಯೋಗಳನ್ನು ನೋಡ್ಬೋದು. ಅದರಲ್ಲಿ ನಾನು ಸೇವಂತಿಗೆ ಗಿಡಗಳ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದೀನಿ. ಅದನ್ನು ನೆಡೋದು ಹೇಗೆ, ಯಾವ ರೀತಿ ಗೊಬ್ಬರ ಹಾಕಬೇಕು, ಯಾವ ಟೈಮ್ನಲ್ಲಿ ನೆಡಬೇಕು ಅನ್ನೋದ್ರ ಬಗ್ಗೆನೆಲ್ಲ ನಾನು ಅಲ್ಲಿ ಮಾಹಿತಿ ಕೊಟ್ಟಿದ್ದೀನಿ. ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋದ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಹಾಕಿದ್ದೀನಿ. ಈ ಸೇವಂತಿಗೆ ಹೂಗಳು ವರ್ಷ ಪೂರ್ತಿ ಬಿಡುವಂತಹ ಹೂವಲ್ಲ, ಸೀಸನಲ್ಲಾಗಿ ಚಳಿಗಾಲದ ಸಂದರ್ಭದಲ್ಲಿ ಬಿಡುವಂತಹ ಹೂಗಳು. ಅದಕ್ಕೆ ನಾವು ಈ ಸೇವಂತಿಗೆ ಗಿಡಗಳನ್ನು ನೆಟ್ಟು ಅದನ್ನು ಕಾಳಜಿ ಮಾಡಿ ಅದನ್ನು ಹೂ ಬಿಡುವ ಹಂತಕ್ಕೆ ತರಲು ಸುಮಾರು 8ರಿಂದ 10 ತಿಂಗಳುಗಳ ಕಾಲನೇ ಬೇಕು. ಅದಕ್ಕೆ ನಿಜವಾಗ್ಲೂ ಈ ಸೇವಂತಿಗೆ ಗಿಡಗಳನ್ನು ಚೆನ್ನಾಗಿ ಬೆಳೆಸಬೇಕು ಅಂದರೆ ನಮಗೆ ತಾಳ್ಮೆ ಬೇಕೇ ಬೇಕು. ಈ ಸೇವಂತಿಗೆ ಗಿಡಗಳನ್ನು ನಾವು ನಮ್ಮ ಹಿಂದಿನ ವರ್ಷದಲ್ಲಿ ಹೂ ಬಿಟ್ಟು ಮುಗಿದಿರುವಂತಹ ಗಿಡಗಳಲ್ಲಿ ಇದ್ದಂತಹ ಕಿಲ್ಲುಗಳಿಂದ ಆಗಿರಬಹುದು ಅಥವಾ ಬ್ರಾಂಚಸ್ಸಿಂದ ಕೂಡ ಇದನ್ನು ನಾವು ಬದುಕಿಸಬಹುದು. ನಾವು ಇದನ್ನು ಸುಮಾರು ಫೆಬ್ರವರಿ ಟೈಮ್ನಲ್ಲಿ ಗಿಡಗಳನ್ನು ನೆಟ್ಟರೆ ಅದು ಐಡಿಯಲ್ ಟೈಮ್. ಹೀಗೆ ನೆಡೋದ್ರಿಂದ ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಸೇವಂತಿಗೆ ಹೂ ಬಿಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಸೇವಂತಿಗೆ ಗಿಡಗಳನ್ನು ನೀವು ಪಾಟ್ನಲ್ಲೇ ಹಾಕಬೇಕು ಅನ್ನೋದಿಲ್ಲ, ನೀವು ನರ್ಸರಿ ಕವರ್ಗಳಲ್ಲಿ ಕೂಡ ಹಾಕಬಹುದು. ಇದು ಶಾರ್ಟ್ ಟರ್ಮ್ ಗಿಡ ಆಗಿರೋದ್ರಿಂದ ಇದನ್ನು ನೀವು ನರ್ಸರಿ ಕವರಲ್ಲಿ ಹಾಕಿದರೆ ನಿಮಗೆ ಮೇಂಟೆನೆನ್ಸ್ಗೆ ಕೂಡ ತುಂಬ ಈಸಿಯಾಗಿರುತ್ತೆ. ಪಾಟ್ನಲ್ಲಾದರೆ ಸ್ವಲ್ಪ ಮೇಂಟೆನೆನ್ಸ್ಗೆ ಕಷ್ಟ ಆಗಬಹುದು. ಈ ಸೇವಂತಿಗೆ ಹೂಗಳು ತುಂಬ ಬಿಡಬೇಕು ಅಂದರೆ ಈ ಸೇವಂತಿಗೆ ಗಿಡ ಅಗಲವಾಗಿ ಪೊದೆ ಥರ ಬೆಳಿಬೇಕು. ಈ ಥರ ಬೆಳಿಬೇಕು ಅಂದರೆ ನಾವು ಸೇವಂತಿಗೆ ಗಿಡಗಳನ್ನು ಆವಾಗವಾಗ pinching ಮಾಡಬೇಕು. ಗಿಡ ಸುಮಾರು ಬದುಕಿ ಸ್ವಲ್ಪ ದೊಡ್ಡ ಆಗ್ತಿದ್ದಂಗೆ ನಾವು ಅದನ್ನು pinching ಮಾಡಬೇಕು. ಸ್ವಲ್ಪ pinching ಮಾಡೋದ್ರಿಂದ ಗಿಡಗಳು ಬ್ರ್ಯಾಂಚ್ ಔಟ್ ಆಗಿ ಅಗಲವಾಗಿ ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲ ಅಂದರೆ ಗಿಡಗಳು ಕೋಲ್ ಥರ ಉದ್ದವಾಗಿ ಬೆಳೆದು ಕೆಲವೇ ಕೆಲವು ಹೂಗಳು ಮಾತ್ರ ಬಿಡುತ್ತೆ. ಗಿಡಗಳ ಇನಿಷಿಯಲ್ ಬೆಳವಣಿಗೆ ಹಂತಗಳಲ್ಲಿ ನೀವು ಈ ಪಿಂಚಿಂಗ್ನ ಮಾಡಬಹುದು. ನೀವು ಸುಮಾರು ಮೇ ಎಂಡ್ ತನಕ pinching ಮಾಡಬಹುದು. ಅದಾದ ನಂತರ ಸಣ್ಣ ಮೊಗ್ಗುಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಾದ ನಂತರ ನೀವು ಯಾವುದೇ ಕಾರಣಕ್ಕೂ pinching ಮಾಡಬಾರ್ದು. ಈ ಸೇವಂತಿಗೆ ಗಿಡಗಳನ್ನು ಅಗತ್ಯವಾದಂತಹ ಬಿಸಿಲು ಮತ್ತು ನೀರು ಹಾಕಿ ನೋಡ್ಕೊಳ್ಳೋದು ಕೂಡ ತುಂಬ ಇಂಪಾರ್ಟೆಂಟ್. ಈ ಸೇವಂತಿಗೆ ಗಿಡಗಳ ಬೆಳವಣಿಗೆ ಚೆನ್ನಾಗಿ ಆಗಲಿಕ್ಕೆ ಸುಮಾರು 5ರಿಂದ 6 ತಾಸಾದರೂ ಮಿನಿಮಮ್ ಇದಕ್ಕೆ ಬಿಸಿಲು ಬೇಕೇ ಬೇಕು. ಬೆಳಗಿನ ಸಂದರ್ಭದ ಡೈರೆಕ್ಟ್ ಬಿಸಿಲು ತುಂಬ ಒಳ್ಳೆಯದು.
ಇದು ಸುಮಾರು ಮಳೆಗಾಲದ ಟೈಮ್ನಲ್ಲಿ ಈ ಸೇವಂತಿಗೆ ಗಿಡಗಳ ಕಾಳಜಿನ ಸ್ವಲ್ಪ ಜಾಸ್ತಿನೇ ಮಾಡಬೇಕಾಗತ್ತೆ. ಯಾಕಂದರೆ ಇದು ಮಳೆ ನೀರಿಗೆ ಬೀಳದೇ ಇರೋ ಜಾಗದಲ್ಲಿ ಇಡಬೇಕು. ಡೈರೆಕ್ಟಾಗಿ ಇದಕ್ಕೆ ಮಳೆ ನೀರು ತಾಗುವಂತಿಲ್ಲ. ಈ ರೀತಿ ಮಳೆ ನೀರು ತಾಗೋದ್ರಿಂದ ಏನಾಗುತ್ತೆ ಅಂದರೆ ಗಿಡಗಳ ಬುಡದಲ್ಲಿ ಎಲೆಗಳು ಏನಿರುತ್ತೆ ಅದೆಲ್ಲ ಕಪ್ಪಾಗ್ತಾ ಹೋಗುತ್ತೆ. ಅವಾಗ ಅದೊಂಥರ ಕೊಳೆತ ಥರ ಆಗತ್ತೆ. ಅದಕ್ಕೆ ನಾವು ಈ ಸೇವಂತಿಗೆ ಗಿಡಗಳನ್ನು ಯಾವ್ದಾದ್ರು ಶೇಡ್ನಲ್ಲಿ ಇಡಬೇಕು. ಅದಕ್ಕೆ ಡೈರೆಕ್ಟ್ ಆಗಿರುವಂತಹ ಮಳೆ ನೀರು ಯಾವುದೇ ಕಾರಣಕ್ಕೂ ತಾಗಬಾರ್ದು. ಈ ಗಿಡಗಳಿಗೆ ಮಿತವಾದ ನೀರಿನ ಅಗತ್ಯ ಇರುತ್ತೆ. ಅಂದರೆ ಎಷ್ಟು ಅವಶ್ಯಕ ಇದೆಯೋ ಅಷ್ಟು ಮಾತ್ರ ನೀರು ಹಾಕಬೇಕು. ಅದು ನಮಗೆ ಹೇಗೆ ಗೊತ್ತಾಗತ್ತೆ ಅಂದರೆ, ಈಗ ನಾವು ಕವರ್ನಲ್ಲಿ ಇರುವಂತಹ ಮಣ್ಣು ತೇವಾಂಶ ಇದ್ದರೆ ನಾವು ಆ ಸಂದರ್ಭದಲ್ಲಿ ನೀರು ಹಾಕ್ಲಿಕ್ಕೆ ಹೋಗಬಾರ್ದು. ಈಗ ಬೇಸಿಗೆಗಾಲದಲ್ಲಿ ಸ್ವಲ್ಪ ನೀರಿನ ಅವಶ್ಯಕತೆ ಜಾಸ್ತಿ ಇರುತ್ತೆ. ಅದೇ ಮಳೆಗಾಲ ಬಂದಾಗ ನಾವು 2 ದಿನಕ್ಕೊಂದ್ಸರಿ ನೀರು ಹಾಕಿದರೆ ಸಾಕು. ಮಣ್ಣಿನಲ್ಲಿ ತೇವ ಇದ್ದಾಗಲೂ ಕೂಡ ನಾವು ನೀರು ಹಾಕೋದ್ರಿಂದ ಗಿಡ ಕೊಳೆಯುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ಮಣ್ಣಿನಲ್ಲಿ ತೇವ ಇದೆಯೋ ಇಲ್ವೋ ಅಂತ ನೋಡಿ ನೀರು ಹಾಕೋದು ತುಂಬ ಉತ್ತಮ. ಹೂ ಬಿಡುವ ಗಿಡಗಳಿಗೆ ಪೋಷಕಾಂಶದ ಅವಶ್ಯಕತೆ ತುಂಬ ಇರುತ್ತೆ. ನಾವು ಪಾಟಿಂಗ್ ಮಿಕ್ಸ್ನಲ್ಲಿ ಹಾಕುವಂಥ ಮಣ್ಣಾಗಲಿ ಗೊಬ್ಬರ ಆಗಲಿ ಅದರ ಸಂಪೂರ್ಣ ಪೋಷಕಾಂಶಗಳ ರಿಕ್ವೈರ್ಮೆಂಟ್ನ ಫುಲ್ಫಿಲ್ ಮಾಡಲ್ಲ. ಅದಕ್ಕೆ ನಾವು ಇದಕ್ಕೆ ಎಕ್ಸ್ಟ್ರಾ ಗೊಬ್ಬರಗಳನ್ನು ಹಾಕಬೇಕು. ಈ ಗಿಡಗಳಿಗೆ ಬೇಕಾಗುವಂತಹ ಮೇಜರ್ ಪೋಷಕಾಂಶಗಳೇ ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಶ್. ಈ NPK ಅನ್ನೋ ಕಾಂಬಿನೇಷನ್ ಗೊಬ್ಬರಗಳು ನಮಗೆ ಗೊಬ್ಬರದ ಅಂಗಡಿಗಳಲ್ಲಿ ನಮಗೆ ಸಿಗತ್ತೆ ಈಸಿಯಾಗಿ. ಗಿಡಗಳ ಬೆಳವಣಿಗೆ ಹಂತದಲ್ಲಿ ಮೊದಲನ ಭಾಗದಲ್ಲಿ ಅಂದರೆ ಜಸ್ಟ್ ನಾವು ಗಿಡಗಳನ್ನು ನೆಟ್ಟು ಅದು ಸಣ್ಣದಿದ್ದಾಗ ಆ ಸಂದರ್ಭದಲ್ಲಿ ನಾವು ಇದಕ್ಕೆ NPKಯನ್ನು ಹಾಕೋದ್ರಿಂದ ಗಿಡಗಳ ರೂಟ್ಸ್ ಆಗಿರಲಿ ಅದರ ಬ್ರ್ಯಾಂಚಸ್ ಆಗಿರಲಿ ಅದೆಲ್ಲ ಚೆನ್ನಾಗಿ ಬೆಳವಣಿಗೆ ಆಗಲಿಕ್ಕೆ ಸಹಾಯ ಮಾಡುತ್ತೆ. ಇದರಿಂದಾಗಿ ಗಿಡಗಳು ಚೆನ್ನಾಗಿ ಹುಲುಸಾಗಿ ಬೆಳೆಯುತ್ತೆ. ಗಿಡಗಳಿಗೆ ನೀವು DAP ಗೊಬ್ಬರವನ್ನು ಕೂಡ ಹಾಕಬಹುದು. ಅದು ಯಾವ ಸಂದರ್ಭದಲ್ಲಿ ನಾವು ಹಾಕ್ಬೋದು ಅಂದರೆ, ಈಗ ಒಂದು ಸಾರಿ ನಾವು NPK ಗೊಬ್ಬರ ಹಾಕಿದ ನಂತರದಲ್ಲಿ ನಾವು DAP ಗೊಬ್ಬರವನ್ನು ಈಗ ಗಿಡಗಳಲ್ಲಿ ಮೊಗ್ಗು ಬಿಡುವಂತಹ ಸಂದರ್ಭದಲ್ಲಿ ಹಾಕಿದರೆ ಅದು ಕ್ರಮೇಣವಾಗಿ DAP ಗೊಬ್ಬರ ಕಾಳು ಥರ ಇರುತ್ತೆ. ಅದು ನಿಧಾನವಾಗಿ ಮಣ್ಣಿನಲ್ಲಿ ರಿಲೀಸ್ ಆಗಿ ಕಾನ್ಸ್ಟೆಂಟ್ ಆಗಿರುವಂತಹ ಪೋಷಕಾಂಶಗಳನ್ನು ಅದು ಆ ಮೊಗ್ಗು ಬಿಡುವಂತಹ ಸಂದರ್ಭದಲ್ಲಿ ಒದಗಿಸ್ತಾ ಬರುತ್ತೆ. ಆವಾಗ ಗಿಡಗಳಲ್ಲಿ ಚೆನ್ನಾಗಿ ಮೊಗ್ಗುಗಳು ಕೂಡ ಬಿಡುತ್ತೆ.
ಇಲ್ಲಿ ನಾವು ಉಪಯೋಗಿಸಿರುವಂತಹ ರಾಸಾಯನಿಕ ಗೊಬ್ಬರಗಳು ನಮಗೆ ಯಾವುದೇ ರೀತಿಯಾದಂತಹ ತೊಂದರೆನ ಮಾಡಲ್ಲ.
ಯಾಕಂದರೆ ಇದನ್ನು ಹೂವಿಗಾಗಿ ಡೆಕೋರೇಷನ್ ಪರ್ಪಸ್ಗಾಗಿ ಮಾಡೋದ್ರಿಂದ ನೀವು ಇದಕ್ಕೆ ರಾಸಾಯನಿಕ ಗೊಬ್ಬರಗಳನ್ನು ಉಪಯೋಗಿಸಬಹುದು.
15 ದಿನ ಅಥವಾ ಒಂದು ತಿಂಗಳಿಗೆ ಒಂದ್ಸರಿ ನೀವು ಈ ಔಷಧಿಗಳನ್ನು ಹಾಕೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ ಮತ್ತು ಚೆನ್ನಾಗಿ ಜಾಸ್ತಿ ಹೂ ಬರಲಿಕ್ಕೆ ಸಹಾಯ ಮಾಡುತ್ತೆ. ಗಿಡಗಳಲ್ಲಿ ಒಂದ್ಸರಿ ಮೊಗ್ಗು ಬಂದ ನಂತರ ನಾವು ಕೆಲವೊಂದು ಸರಿ ಗಮನಿಸಿರಬಹುದು, ಅರ್ಧ ಹೂ ಅರಳುತ್ತೆ, ಕೆಲವೊಂದಿಷ್ಟು ಹೂಗಳು ಅರಳಲ್ಲ, ಮತ್ತು ಕೆಲವೊಂದಿಷ್ಟು ಮೊಗ್ಗುಗಳು ಅಲ್ಲೇ ಸೀದ್ ಹೋಗುತ್ತೆ. ಇದಕ್ಕೆಲ್ಲ ಕಾರಣ ಏನು ಅಂದರೆ ಗಿಡದಲ್ಲಿ ಪೋಷಕಾಂಶಗಳ ಕೊರತೆ ಆಗೋದ್ರಿಂದ. ಅದನ್ನೆಲ್ಲ ಫುಲ್ಫಿಲ್ ಮಾಡಲಿಕ್ಕೆ ನಾವು ಈ ರೀತಿಯಾಗಿ ಗೊಬ್ಬರಗಳನ್ನು ಹಾಕಬೇಕಾಗತ್ತೆ. ಗಿಡಗಳ ಮೊದಲ ಬೆಳವಣಿಗೆ ಹಂತಗಳಲ್ಲಿ ಮೊಗ್ಗು ಬಿಡೋ ತನಕ ನೀವು ಈ ಸಾಲಿಡ್ ಗೊಬ್ಬರಗಳನ್ನು ಹಾಕಿದರೆ ಪರವಾಗಿಲ್ಲ. ಅದಾದ ನಂತರದಲ್ಲಿ ನೀವು ಲಿಕ್ವಿಡ್ ಗೊಬ್ಬರಗಳನ್ನು ಹಾಕಬೇಕು. ಲಿಕ್ವಿಡ್ ಗೊಬ್ಬರಗಳು ಅಂದರೆ ಇದೇ NPKಯನ್ನು ನೀವು ಲಿಕ್ವಿಡ್ ಮಾಡಿ ಹಾಕಿದರೂ ಪರವಾಗಿಲ್ಲ, ಅಥವಾ ನಾವೇನು ಆರ್ಗ್ಯಾನಿಕ್ ಆಗಿ ಕೂಡ ಕೆಲವೊಂದು ಲಿಕ್ವಿಡ್ ಫರ್ಟಿಲೈಸರ್ಸ್ನ ಮಾಡಬಹುದು. ಇದರ ಮಾಹಿತಿನ ಕೂಡ ನಾನು ನನ್ನ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ನೀವು ಇದರ ಡೀಟೇಲ್ಸ್ಗೆ ನೀವು ಆ ವಿಡಿಯೋಗಳನ್ನು ರೆಫರ್ ಮಾಡಬಹುದು. ಈ ಲಿಕ್ವಿಡ್ ಗೊಬ್ಬರಗಳನ್ನು ಹಾಕೋದ್ರಿಂದ ಈ ಗಿಡದಲ್ಲಿರುವಂತಹ ಮಣ್ಣು ಬಿಗಿ ಆಗಲಿಕ್ಕೆ ಬಿಡಲ್ಲ. ಇದರಿಂದಾಗಿ ಗಿಡಗಳ ಗ್ರೋತ್ ತುಂಬ ಚೆನ್ನಾಗಾಗತ್ತೆ. ಮತ್ತು ಹೂ ಬಿಡುವಂತಹ ಸಂದರ್ಭದಲ್ಲಿ ಕೂಡ ಮಣ್ಣಿಗೆ ನೀರನ್ನು ಹಿಡಿದಿಟ್ಕೊಳ್ಳುವಂತಹ ಕೆಪಾಸಿಟಿ ಇನ್ನೂ ಹಾಗೆ ಉಳ್ಕೊಂಡಿರುತ್ತೆ. ಇದರಿಂದಾಗಿ ಹೂವು ಚೆನ್ನಾಗಿ ಮತ್ತು ತುಂಬ ದಿನಗಳ ಕಾಲ ಇರುತ್ತೆ. ಅದಕ್ಕೆ ನಾವು ಕೊನೆಯ ಹಂತಗಳಲ್ಲಿ ಅಥವಾ ಮೊಗ್ಗು ಬಿಡೋಕ್ಕೆ ಸ್ಟಾರ್ಟ್ ಆದ ನಂತರ ಹೆಚ್ಚಿನದಾಗಿ ನಾವು ಲಿಕ್ವಿಡ್ ಗೊಬ್ಬರಗಳನ್ನು ಹಾಕೋದ್ರಿಂದ, ಅದು ಯಾವುದೇ ಬೇಕಾದರೂ ಆಗಿರ್ಬೋದು, ಈಗ ಬರೀ ಮಜ್ಜಿಗೆ ಆಗಿರಬಹುದು ಅಥವಾ ಯಾವುದೇ ರೀತಿಯಾದಂತಹ ಲಿಕ್ವಿಡ್ ಫರ್ಟಿಲೈಸರ್ಸ್ ಆಗಿರಬಹುದು, ಆರ್ಗ್ಯಾನಿಕ್ಕಾಗಿ ನೀವು ಮನೇಲಿ ಮಾಡಿರುವಂತಹ ಫರ್ಟಿಲೈಸರ್ಸ್ ಆಗಿರಬಹುದು, ಅದು ಯಾವುದೇ ರೀತಿಯಾದನ್ನು ಕೂಡ ಹಾಕಬಹುದು. ಇದರಿಂದ ಏನಾಗುತ್ತೆ ಅಂದರೆ ಮಣ್ಣು ಬಿಗಿ ಆಗಲ್ಲ, ಲೂಸ್ ಆಗೇ ಇರುತ್ತೆ. ಇದರಿಂದ ಪ್ಲ್ಯಾಂಟಿನ ಗ್ರೋತ್ ಕೂಡ ಅದೇ ರೀತಿ ಚೆನ್ನಾಗಿರುತ್ತೆ. ಈ ಬೆಳೆಯುವಂತಹ ಸೇವಂತಿಗೆ ಗಿಡಗಳಲ್ಲಿ ಕೆಲವೊಂದು ಕಾಮನ್ ಆಗಿರುವಂತಹ ಕೀಟಗಳನ್ನು ನಾವು ನೋಡಬಹುದು. ಅದರಲ್ಲಿ ಈ ಕಪ್ಪು ಸೀರು ಅಂತ ಏನು ಕರಿತೀವಿ ಅದು ಒಂದು, ಮತ್ತು ಈ ಬಿಳಿ ಥರದ್ದು ಬೂದಿ ಥರ ಇರುವಂತಹ ಮೀಲಿ ಬಗ್ಸ್ ಕೂಡ ಒಂದು. ಇದಕ್ಕೆ ನಾವು ಕಾಮನ್ ಆಗಿ ಕೆಲವೊಂದು ಇನ್ಸೆಕ್ಟಿಸೈಡ್ಸ್ನ ನಾವು ಸ್ಪ್ರೇ ಮಾಡ್ತಾ ಇರಬೇಕಾಗತ್ತೆ. ಈ ಕೀಟಗಳಿಂದ ಏನಾಗುತ್ತೆ ಅಂದರೆ ಗಿಡಗಳ ಬೆಳವಣಿಗೆ ತುಂಬ ಕುಂಠಿತ ಆಗುತ್ತೆ ಮತ್ತು ಮೊಗ್ಗುಗಳು ಸರಿಯಾಗಿ ಬಿಡಲ್ಲ. ನಾವು ಯಾವಾಗ ಈ ಕೀಟಗಳ ಬಾಧೆ ಇದೆ ಅಂತ ಅನ್ಸತ್ತೋ ಆಗ ನಾವು ಒಂದು ಲೋ ಡೋಸ್ನಲ್ಲಿ ಯಾವಾಗಲೂ ಇನ್ಸೆಕ್ಟಿಸೈಡ್ನ ನಾವು ಸ್ಪ್ರೇ ಮಾಡ್ತಾ ಇರಬೇಕು. ಈ ಇನ್ಸೆಕ್ಟಿಸೈಡ್ಸ್ನ ಯಾವ್ದನ್ನ ಸ್ಪ್ರೇ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಮಾಹಿತಿ ಕೊಟ್ಟಿದ್ದೀನಿ ಡೀಟೇಲಾಗಿ, ನೀವು ಅದನ್ನು ನೋಡಬಹುದು. ನಿಮಗೆ ಸೇವಂತಿಗೆ ಗಿಡಗಳ ಬಗ್ಗೆ ಈ ಮಾಹಿತಿ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ನಿಮಗೆ ನಮ್ಮ ವಿಡಿಯೋಗಳು ಡೈರೆಕ್ಟಾಗಿ ತಲುಪತ್ತೆ. Thank you.